PC Mohan ಒಂದು ದಿನ ಪಾರ್ಲಿಮೆಂಟ್ನಲ್ಲಿ karnataka ದ ಬಗ್ಗೆ ಆಗಲಿ, karnataka ದ ಜನರ ಬಗ್ಗೆ ಆಗಲಿ ಬಾಯಿ ಬಿಟ್ಟಿಲ್ಲ. ಕಳೆದ ಚುನಾವಣೆಯಲ್ಲಿ 25 ಜನ BJP Lok Sabha ಸದಸ್ಯರು ಗೆದ್ದೋದ್ರು. ಅವರೆಲ್ಲರೂ ಕೂಡ karnataka ದ ಹಿತ ಕಾಪಾಡ್ತೇವೆ, karnataka ದ ಜನರ ರಕ್ಷಣೆಯನ್ನ ಮಾಡ್ತೇವೆ ಅಂತೇಳಿ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟು ಲೋಕಸಭೆಗೆ ಗೆದ್ದೋದಂಥವ್ರು. 25 ಜನ karnataka ದಿಂದ ಹೋಗಿದ್ರೂ ಕೂಡ ಭಾರತೀಯ ಜನತಾ ಪಕ್ಷದವರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ನಮ್ಗಾಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ತಕ್ಕಂಥ, ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ. ಇವರನ್ನ ಮತ್ತೆ ಗೆಲ್ಲಿಸ್ಬೇಕಾಗ್ತಕ್ಕಂಥದ್ದು ನಿಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. PC Mohan 3 ಸಾರಿನ ಏನೋ MP ಆಗಿದ್ದಾರೆ, 3 ಸಾರಿ MP ಆಗಿದ್ದಾರೆ. ಒಂದು ದಿನ ಬಾಯಿ ಬಿಡ್ಲಿಲ್ಲ ಪುಣ್ಯಾತ್ಮ. karnataka ದ ಬಗ್ಗೆ ಮಾತಾಡಲಿಲ್ಲ, ಕನ್ನಡಿಗರ ಬಗ್ಗೆ ಮಾತಾಡಲಿಲ್ಲ, karnataka ಕ್ಕೆ ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತಾಡಲಿಲ್ಲ. ಕುಡಿಯ ನೀರು ಬೆಂಗಳೂರಿಗೆ ಇವತ್ತು ಬಹಳ ತೊಂದರೆಯಾಗಿದೆ. ಕಾವೇರಿ ನೀರನ್ನ 60% ಮಾತ್ರ ಕಾವೇರಿ ನೀರು ಕೊಡ್ತೀವಿ, ಇನ್ನು 40% ಕಾವೇರಿ ನೀರನ್ನ ಬೋರ್ವೆಲ್ಗಳ ಮೂಲಕ ಅಲ್ಲ, 40% ಜನರಿಗೆ ಬೋರ್ವೆಲ್ಗಳ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ. 100ಕ್ಕೆ 100 ಕುಡಿಯ ನೀರನ್ನ ಬೆಂಗಳೂರು ನಗರದ ಜನರಿಗೆ ಕೊಡಬೇಕು ಅಂತೇಳಿ ನಾವು ಮೇಕೆದಾಟು ಯೋಜನೆಯನ್ನ ಪ್ರಾರಂಭ ಮಾಡಿದ ನಾನು, DK Shivakumar ಇಬ್ರು ಕೂಡ ಪಾದಯಾತ್ರೆ ಮಾಡಿ, ನಮ್ಮ ಜೊತೆ ನಮ್ಮ ಕಾರ್ಯಕರ್ತರು, ಲೀಡರ್ಗಳು ಎಲ್ಲರೂ ಕೂಡ ಪಾದಯಾತ್ರೆಯನ್ನು ಮಾಡಿದ್ರು. ಕೇಂದ್ರ ಸರ್ಕಾರ ಇವತ್ತಿನವರೆಗೆ ನಮಗೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಡ್ಲಿಲ್ಲ. ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಡಿ ಅಂತೇಳಿ BJP ಯವರು ಯಾರಾದರೂ ಎಂಪಿಗಳು ಮಾತಾಡಿದಾರ? ಅವ್ರದೇ ಸರ್ಕಾರ ಇದೆಯಲ್ಲ ಕೇಂದ್ರದಲ್ಲಿ, ಅವ್ರದೇ ಸರ್ಕಾರ ಇದೆಯಲ್ಲ. ನಿಮ್ಗೆ ಕುಡಿಯೋ ನೀರು ಬೇಕೋ ಬೇಡ? ಕಾವೇರಿ ನೀರು ಬೇಕೋ ಬೇಡ? ಬೇಕು ಅನ್ನೋದಾದ್ರೆ ಈ PC Mohan ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ಚುನಾವಣೆಯಲ್ಲಿ ಸೋಲಿಸಿ ಮನ್ಸೂರ್ ಅಲಿ ಖಾನ್ ಅವರನ್ನ ಗೆಲ್ಲಿಸಿ ಇವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಯಾಕೆಂದ್ರೆ ಬಾಯಿ ನೋವು ಹೋಗ್ಬೇಕಾಗ್ತದೆ.
ಮನ್ಸೂರ್ ಅಲಿ ಖಾನ್ ಒಬ್ಬ ವಿದ್ಯಾವಂತ ಯುವಕ, ಸೆಕ್ಯುಲರ್ ಲೀಡರ್. ಹಿಂದೂಗಳನ್ನ, ಮುಸಲ್ಮಾನರನ್ನ, ಕ್ರಿಶ್ಚಿಯನ್ರನ್ನ, ಬೌದ್ಧರನ್ನ, ಜೈನರನ್ನ, ಸಿಖ್ರನ್ನ ಎಲ್ಲರನ್ನೂ ಕೂಡ ಪ್ರೀತಿಸ್ತಕ್ಕಂಥ ವ್ಯಕ್ತಿ. ನಾವು ಬೇಕಾಗಿರೋದು ಎಲ್ಲ ಜನರನ್ನು ಕೂಡ ಪ್ರೀತಿಸ್ತಕ್ಕಂಥವ್ರು ಬೇಕಾಗ್ತದೆ. ಹಿಂದೂಗಳನ್ನು ಪ್ರೀತಿಸಬೇಕು, ಮುಸಲ್ಮಾನರನ್ನು, ಕ್ರಿಶ್ಚಿಯನರನ್ನು ಪ್ರೀತಿಸಬೇಕು, ಸಿಖ್ರನ್ನು ಪ್ರೀತಿಸಬೇಕು. ಅಂತ ವ್ಯಕ್ತಿ ಇವತ್ತು ರಾಜಕಾರಣದಲ್ಲಿ ಇರಬೇಕಾಗ್ತದೆ. ಈ BJP ಯವರು ಜನರ ಜನರ ನಡುವೆ ವಿಷ ಹಾಕಿ ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟಿ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ, ಮುಸಲ್ಮಾನರನ್ನ ಹಿಂದೂಗಳ ಮೇಲೆ ಎತ್ಕಟ್ಟತಕ್ಕಂಥ ಜನರು ಇವರು. ಇಂಥವ್ರಿಗೆ ಓಟ್ ಹಾಕ್ಬೇಕಾ? ಜನರಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಅನ್ನೋದಾದ್ರೆ ಎಲ್ಲರೂ ಕೂಡ ಮನುಷ್ಯರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಎಲ್ಲರೂ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಬೇಕು, ಸೌಹಾರ್ದತೆ ಇರಬೇಕು. ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದರು, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು karnataka, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು, ರಸಿಕರ ಕಣ್ಗಳ ಸೆಳೆಯುವ ನೋಟ ಆಗ್ಬೇಕು. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಜೈನರ ಉದ್ಯಾನ ಆಗ್ಬೇಕು ಅಂತ ಹೇಳಿದ್ರು. karnataka ಎಲ್ಲ ಜನರ ಉದ್ಯಾನ ಆಗ್ಬೇಕು, ಎಲ್ಲ ಜನರ ತೋಟ ಆಗ್ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು. ಇದು ಒಂದು ಭಾಗ. ಎರಡನೇದು, ನರೇಂದ್ರ ಮೋದಿ ಅವರು 10 ವರ್ಷ ಆಯ್ತು ಪ್ರಧಾನಮಂತ್ರಿಗಳಾಗಿ. ಅವ್ರು ಹೇಳಿದಂತ ಭರವಸೆಗಳನ್ನ ಈಡೇರಿಸ್ತಾರ? 15 ಲಕ್ಷ ಕಪ್ಪು ಹಣ ಇದೆ ಸ್ವಿಟ್ಜರ್ಲೆಂಡ್ ನಲ್ಲಿ. ಆ ಹಣ ತಕೊಬಂದು ಪ್ರತಿ ಒಂದು ಕುಟುಂಬಕ್ಕೆ 15 ಲಕ್ಷ, 15 ಲಕ್ಷ, 15 ಲಕ್ಷ ಹಾಕ್ತೀನಿ ಅಂತ ಹಾಕಿದ್ರ? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ನಿರುದ್ಯೋಗಿ ಯುವಕರಿಗೆ ಕೆಲಸ ಕೊಡ್ತೀನಿ ಅಂತಂದು ಹೇಳಿದ್ರು. ವರ್ಷಕ್ಕೆ 10 ವರ್ಷ ಆಯ್ತು, 20 ಕೋಟಿ ಉದ್ಯೋಗ ಮಾಡ್ಬೇಕಾಗಿತ್ತಲ್ಲ, ಸೃಷ್ಟಿ ಮಾಡ್ಬೇಕಾಗಿತ್ತಲ್ಲ. ಇವತ್ತವರೆಗೆ 20 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡಕ್ಕಾಗಲಿ ಈಡೇರಿಸಿದ್ರ? ಇಲ್ಲ. ಅಚ್ಚೇ ದಿನಾಯಗ ಅಂತಂದ್ರು. ಬಂತ? ಬಂತೇನ್ರಿ? ನಿಮಗೆಲ್ಲ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಅಡಿಗೆ ಎಣ್ಣೆ, ರಾಗಿ, ಜೋಳ, ಅಕ್ಕಿ, ಗೊಬ್ಬರ ಎಲ್ಲ ಬೆಲೆಗಳನ್ನು ಇಳಿಸ್ಬಿಡ್ತೀನಿ ಅಂತಂದ್ರು. ಒಳ್ಳೆಯ ದಿನಗಳು ಬರ್ತವೆ ನಾವು ಅಧಿಕಾರಕ್ಕೆ ಬಂದ್ರೆ ಅಂತಂದ್ರು. ಆಯಾಕೆ ಆಚೆ ದಿನ ಬರ್ತಾ? ಮತ್ತೆ ಯಾಕೆ ಓಟ್ ಹಾಕ್ಬೇಕು ಇವರಿಗೆ? ನೀವೇ ಹೇಳಿ. ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀನಿ, ದುಪ್ಪಟ್ಟು ಮಾಡ್ತೀನಿ. ಮಾಡಿದ್ರ? ಮಾಡ್ಲಿಲ್ಲ. ಮತ್ತೆ ನರೇಂದ್ರ ಮೋದಿ ಅವರು ಯಾಕೆ ಹೇಳಿದ್ರಿ ಇವೆಲ್ಲ? ನಾವೇ ಹೇಳಿ, ನೀವೇ ಏನಾದ್ರು ಮಾಡಿದಾರ? PC Mohan ಬಂದ್ ಮಾಡಿ ನಿಮ್ಗೆ ನಿಮ್ಮ ಕಷ್ಟ ಸುಖ ಏನು ಅಂತ ಕೇಳಿದಾರ? ನಿಮಗೆ ಬಂದೇ ಇಲ್ಲ ಅವರು. ಈ ಕಡೆ ನಿಮ್ಮನ್ ಮುಖನೇ ತೋರಿಸಿಲ್ಲ. ಇವರೆಲ್ಲ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಇವ್ರ ಮುಖ ತೋರ್ಸಕ್ಕಾಗಲ್ಲ, ಓಟ್ ಕೊಡಲ್ಲ ಅಂತ ಗೊತ್ತಾಗ್ಬಿಟ್ಟು ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ ಅಲೆ ಇಲ್ಲ karnataka ದಲ್ಲಿ. ನರೇಂದ್ರ ಮೋದಿಯವರ ಅಲೆ ಇಲ್ಲ. ಇವರು ಸಂಪೂರ್ಣವಾಗಿ 10 ವರ್ಷಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ವಿಫಲ ಆಗಿದ್ದಾರೆ, ವಿಫಲ ಆಗಿದ್ದಾರೆ. ನಾವು 2013ರಿಂದ 18ರವರೆಗಿದ್ದೆ. ಆಗ ನಾವು ಏನೇನು ಹೇಳಿದ್ದೋ ಅವೆಲ್ಲ ಜಾರಿ ಮಾಡಿದ್ದೀವಿ. 165 ಭರವಸೆಗಳು ಕೊಟ್ಟಿದ್ದೆ ನಾನು. 150ರಲ್ಲಿ 65ರಲ್ಲಿ 158 ಭರವಸೆಗಳನ್ನು ಈಡೇರಿಸ್ತು. ಇವರು 2018ರಲ್ಲಿ 600 ಭರವಸೆಗಳು ಕೊಟ್ಟು 10% ಕೂಡ ಈಡೇರಿಸಕ್ಕಾಗಲಿಲ್ಲ ಇವ್ರ ಕೈಲಿ. ಅದ್ರ ಬದಲಿಗೆ karnataka ವನ್ನು ಲೂಟಿ ಹೊಡೆದು ಬಿಟ್ರು. ನಾನು ಮೊನ್ನೆ 2013 ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ನಮ್ಮ ಪಕ್ಷದಿಂದ ಗ್ಯಾರಂಟಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು, ಅವೆಲ್ಲ ಜಾರಿಯಾಗಿದ್ದಾವೋ ಇಲ್ಲ? ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಏನು ಮಾಡಲಿಲ್ಲ. ನಾವು 10 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿ ಫಲಾನುಭವಿಗಳಿಗೆ ಹಣ ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡಿದೀವಿ. ನೀವೆಲ್ಲ ಬಸ್ನಲ್ಲಿ ತಿರುಗಾಡ್ತಾ ಇದ್ದಾರೆ ಇಲ್ಲಮ್ಮ ಫ್ರೀಯಾಗಿ? ಹೇಳಿ ನೋಡೋಣ. ಈಗ ನಿಮ್ಗೆಲ್ಲ 170 ರೂಪಾಯಿ 5 ಕೆಜಿ ಅಕ್ಕಿ ಬರ್ತಾ ಇದೆ ಇಲ್ಲ? ಬರ್ತಾ ಇದೆ. ಫ್ರೀ ಕರೆಂಟ್ ಬರ್ತಾ ಇದೆ ಇಲ್ಲ? ಬರ್ತಾ ಇದೆ.
ಗೃಹಲಕ್ಷ್ಮಿ 2000 ರೂಪಾಯಿ, 1 ಕೋಟಿ 17 ಲಕ್ಷ ಮಹಿಳೆಯರಿಗೆ, ಸುಮಾರು 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ 4ರಿಂದ 5 ಸಾವಿರ ರೂಪಾಯಿ ಬರ್ತಾ ಇದೆ. ಯುವ ನಿಧಿ, ಯುವ ನಿಧಿ, ಯಾರು ಗ್ರಾಜ್ಯುಯೇಟ್ಸ್ಗಳಾಗಿ ಕೆಲಸ ಇರೋದಿಲ್ಲ ಅವರಿಗೆ, ನಿರುದ್ಯೋಗಿ ಪದವೀಧರರಿಗೆ 2 ವರ್ಷದವರೆಗೆ 3,000 ರೂಪಾಯಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ದು, ಅದನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು, ಅದನ್ನು ಪ್ರಾರಂಭ ಮಾಡಿದ್ದೀವಿ. 2 ವರ್ಷದಲ್ಲಿ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೊಟ್ಟು ಕೆಲಸ ಸಿಕ್ಕಾಗ ಮಾಡ್ತೀವಿ. ನರೇಂದ್ರ ಮೋದಿಯವರು 2 ಕೋಟಿ ಉದ್ಯೋಗ, 2 ಕೋಟಿ ಉದ್ಯೋಗ ಅಂತ ಹೇಳಿ ಪಾಪ ಆ ಯುವಕರಿಗೆ ತೃಪ್ತಿ ತಿಮ್ಮಪ್ಪನ ನಾಮ ಹಾಕ್ಬಿಟ್ರು. ಹೌದಲ್ಲ? ನಾವು ನುಡಿದಂತೆ ನಡೆದಿದ್ದೀವಲ್ವಾ? ಯಾರು ಓಟ್ ಹಾಕ್ಬೇಕು ಹೇಳಿ ಈಗ? Congress ಅಭ್ಯರ್ಥಿಗೆ ಹಾಕ್ಬೇಕಾ, BJP ಅಭ್ಯರ್ಥಿಗೆ ಹಾಕ್ಬೇಕಾ, PC ಮೋಹನ್ಗೆ ಹಾಕ್ಬೇಕಾ, ಮನ್ಸೂರ್ ಅಲಿ ಖಾನ್ಗೆ ಹಾಕ್ಬೇಕಾ? ತೀರ್ಮಾನ ಮಾಡಿ. ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ಲ? 26ನೇ ತಾರೀಕು ಮತಗಟ್ಟೆಗೆ ಹೋಗಿ Congress ಇನ ಚಿಹ್ನೆ ಹಸ್ತ, ಹಸ್ತದ ಗುರುತಿಗೆ ಓಟ್ ಹಾಕಿ ಇವ್ರಿಗೆ ಆಶೀರ್ವಾದ ಮಾಡಿ ಇವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ. ಇವರು ಹೋದ್ರೆ karnataka ಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಿಮ್ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದಕ್ಕೋಸ್ಕರ ಇವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿ ನಾನು ಮಾತು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾಳಿದ್ದು ರಂಜಾನ್ ಹಬ್ಬ ಇದೆ. ರಂಜಾನ್ ಹಬ್ಬದ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು, ರಂಜಾನ್ ಹಬ್ಬದ ಶುಭಾಶಯಗಳು. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಧನ್ಯವಾದಗಳು.